ಮೋಸ ಅನ್ನೋ ಪದನ ಆಗಲ್ಲ ನನಗೆ. ಅಂತದ್ರಲ್ಲಿ ನಾನ್ ಮೋಸ ಮಾಡದ?
ಇವಾಗ ಮಾಡಿ ಅಲ್ಲವಾ, ಮತ್ತೆ ಒಂದ್ಸತಿ ಫೋನ್ ಮಾಡಿ ಮಾತಾಡು.
ಏ ನನಗೆ ಮತ್ತೆ ನಾನ್ ಮಾಡಿಲ್ಲ, ನಾನು ಹೇಳ್ತೀನಿ ನಾನ್ ಮಾಡಿಲ್ಲ.
ನೀನು ಮಾಡ, ನಿನ್ನ ಹೆಸರು ಯಾಕೆ ಕೊಡ್ತಾರೋ, ನಿನ್ನ ನಂಬರ್ ಯಾಕೆ ಕೊಡ್ತಾರೋ ಅಷ್ಟರ ವಿಚಾರ ಮಾಡು. ತುಂಬ ಸಮಾಧಾನ ಹೆಣ್ಮಗಳದಿ, ನಿಂದು ಸಂಸಾರ ಐತೈತಿ ಗೊತ್ತೈತಂತ ಸಮಾಧಾನದಿಂದ ಮಾತಾಡತ್ತೀನಿ ನಾನು.
ಫಸ್ಟ್ ನೀ ಯಾರು ಹೇಳ ಫಸ್ಟ್, ನೀನ್ ಯಾರು ಹೇಳ ಫಸ್ಟ್ ನನ್ಗೆ.
ಸೊ
ನನ್ ಕೈಲಿ ಆಗಲ್ಲ, ನೀನ್ ಯಾರಂತ ಫಸ್ಟ್ ಬೊಗಳು. ಅಮ್ಮ ತಾಯಿ, ನಿನಗೆ ಒಂದ್ ಹೇಳ್ತಿ, ನೀನು ಒಂದ್ ಹೆಣ್ಣು ತಾಯಿ, ಹೆಣ್ಣಿನ ಇನ್ನೊಂದ್ ಹೆಣ್ಣಿಗೆ ನೀನು ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇದೀಯಲ್ಲ, ನಾಚಿಕಾಗಲ್ವಾ ನಿನ್ಗೆ?
ಬೊಗಳಕ್ ನಾ ಏನು ನಾಯಿ ಮಾಡ್ಯಾನ ನೋಡು. ಎಷ್ಟು ಮರ್ಯಾದೆ ಕೊಟ್ಟು ಅಲ್ಲ, ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡತ್ತೀನಿ, ಎಷ್ಟು ಸೂಕ್ಷ್ಮದಿಂದ ಹೇಳತ್ತೀನಿ. ನನಗ ಬೊಗಳು ಪಗಳು ನನಗೇನು
ನೀನು ಮೋಸ ಮಾಡಿ ಅಂತ ಬಂದು ನನಗೆ ಮತ್ತೆ ಹಾಪ್ ಮಾಡ್ಬೇಡ, ಪದೇ ಪದೇ ಆ ಪದನ ಬಳಸಕ್ ಹೋಗ್ಬೇಡ ನನ್ನ ಹತ್ರ.
ಏನು ನನಗೇನು ನಾಯಿ ಅನ್ಕೊಂಡೇನಿ?
ನೀನು
ನನಗೇನು ನಾಯಿ ಅನ್ಕೊಂಡಿನಿ?
ನಾಯಿನೇ ಆಗಿರ್ತೀನಿ ನೀನು, ಮೋಸ್ಟ್ಲಿ ನಾಯಿನೇ ಆಗಿರ್ತೀನಿ ನೀನು.
ನೀನಾ? ನಾನಲ್ಲ. ನೀನು ಆದಲ್ಲೇ ನೀನು ಹಂಗೆ ಮಾಡ್ಬಿಟ್ಟು ಮೋಸ ಮಾಡಿ ಹೋಗಿರೋದು, ನಾನಲ್ಲ.
ಏ ನನ್ನ ನಾಯಿ ಪಾಯಿ ಅಂದ್ರೆ ತಲೆ ಹಾಪ್ ಮಾಡ್ಬೇಡ, ಮತ್ ನಾ ಹೇಳ್ತೇನೋ ನಿನ್ಗೆ.
ಮ ನೀ ಹೆಂಗಂದಿ ನನಗೆ?
ಮತ್ತೆ ನೀನ್ ಹೆಂಗಂದಿ ನಂಗೆ ಮೋಸ ಮಾಡಿ ಅಂತ?
ಬೊಗಳು ಅಂತ ಹೆಂಗಂದಿ ನೀನು ನನಗೆ?
ಎಲ್ಲಿಂದ ಗಂಟು ಬಿದ್ದೆ ತಾಯಿ? ನೀವೆಲ್ಲ ನೀವೇ ಸೇರ್ಕೊಂಡು ಯಾರೇ ನೀ ಫಸ್ಟ್ ಬೋಳೆ ನೀನು?
ಮತ್ತ ಬೊಗಳು ಅಂತೀಯಲ್ಲ, ನಾನೇನು ಬೊಗಳಕ್ ನಾಯಿ ಮಾಡ್ಯಾನ?
ಹೌದು ಮತ್ತೆ ನೀನ್ ನಾಯಿ ಹಾಗೆ, ನೀನ್ ನಾಯಿ ಹಾಗೆ ನೋಡು ನೀನು.
ನೋಡ್ ಮತ್ತೆ ಸುಮ್ಮನೆ ಫೋನ್ ಮಾಡಿ ಹೇಳಾಕತ್ತೀವಿ ತಿಳ್ಕೊ, ಮನಿ ಹತ್ರ ಬಂದ್ರೆ ಬೇರೆ ಆಕ್ಕೇತಿ.
ಏ ಬಾರೆ ನೋಡೋಣ ಅವನ್ ಕೈ, ಬಾರೆ ನೋಡೋಣ ನಿನಗೆ ಏನ್ ದೊಡ್ಡ ದೊಡ್ಡ.
ಒಂದೇ ಕೈ ನೋಡ್ತೀವಿ.
ನಾನ್ ಯಾಕೆ ಮಾತಾಡ್ಬೇಕು? ಅವ್ನು ಯಾವ ಕಿತ್ತೋ ನನ್ ಮಗನ್ ಜೊತೆ ನಾನ್ ಯಾಕೆ ಮಾತಾಡ್ಬೇಕು? ಹಾ, ನಾನು ಆಯ್ತು, ಮನ್ ನಾನ್ ನೀನ್ ಏನ್ ಹೇಳ್ದಿ ಮಾತಾಡ್ಬೇಕಂತ ಹೇಳ್ದಲ್ಲ, ನಾನ್ ಇಲ್ಲಿ ಮಾತಾಡಲ್ಲ, ನಿನ್ನ ಹತ್ರನ ಬಂದ್ ಮಾತಾಡ್ತೇನೆ. ನಿನ್ನ ಅವನ್ಗೂ ಸೇರ್ಸಿ ಅವ ಏನೋ ಒಂದು ಹಾರ ಮಾಡಿ ಹಾಕ್ತೀನಿ ನೋಡ, ನಾನು ಹೇಳಿ ಹೇಳ್ತೀನಿ ನೋಡ್, ಮತ್ತೆ ಹಚ್ಚಿ ಬಡಿತೀನಿ, ಹಂಗೆ ಬಡಿಯಲ್ಲ ನಿನ್ಗೆ.
ಯಾವ್ದು ಹೂವಿನ ಹಾರನ?
ಹೂವಿನಾರಲ್ಲ, ಕಾಲವು ಹಾರ ಬರುತ್ತೆ, ಕಾಲವು ಹಾರ ಇಬ್ರಿಗೂ ಸೇರಿಸಿ ಮೆರವಣಿಗೆ ಮಾಡ್ತೀನಿ. ಅಣ್ಣ ತಂಗಿ ಅಣ್ಣ ತಂಗಿ ಅಂತ ಹೇಳ್ದಲ್ಲ ನೀನ್, ನಮ್ಮಣ್ಣ ನಮ್ಮಣ್ಣ ಅಂತ ಹೇಳ್ದೆ, ಇಬ್ರು ಸೇರಿಸಿ ಹಾರ ಮಾಡಿ ಹಾಕ್ತೀನಿ. ಆ ಏನ್ ಅನ್ಕೊಂಡಿ ನೀನು?
ನಮ್ಮ ಅಣ್ಣನ್ಗ ನನಗ ಏನು ಹಾರ ಏನು ಹಾರ?
ಚಪ್ಪಲಿ ಹಾರ ಹಾಕ್ತೀನಿ, ಚಪ್ಪಲಿ ಹಾರ.
ಏ ಯವ್ವ, ಸ್ವಲ್ಪ ನೇಟ ಮಾತಾಡ. ನೀನು ಏನು ಹಿಂಗೆ ಮಾತಾಡಕತ್ತಿ? ಏನು ಚಪ್ಪಲಿ ಹಾರ ಹಾಕ್ತಿ?
ಹೌದು, ಮತ್ತೆ ನೀನ್ ಹೆಂಗ್ ಬಂದು ಅಂದಿ ನನಗೆ ಮೋಸ ಮಾಡಿ ಅಂತ ಮಾಡ್ಲಾರ್ದಾನೆ ಬಂದು ಇಲ್ಲಿ ಮೋಸ ಮಾಡಿ ಅಂತ ಹೇಳಿ ಕಾಲ್ ಮಾಡ್ಬಿಟ್ಟು ನನ್ ತಲೆ ತಿಂತೀಯ. ಮಾಡೋ ಕೆಲ್ಸ ಇಲ್ಲೆಲ್ಲ ನನ್ಗೆಲ್ಲ ಅಡ್ಡ ಮಾಡ್ಕೊಂಡು ಏನಕ್ಕೆ ಕೊಡ್ಬೇಕು?
ಯಾರು ನಿಮ್ಮ ಮನ್ಯಾಗ ಯಾರು ದೊಡ್ಡವ್ರು ಅದಾರ? ನಿಮ್ಮ ಮನ್ಯಾಗ ಯಾರು ಅದಾರ ಕೊಡು, ಹೇಳ್ತೀನಿ ಅವ್ರಿಗೆ. ಸ್ವಲ್ಪ ತಲೆ ಕೆಟ್ಟೈತಿ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋರಂತೆ.
ಏನಕ್ಕೆ ಕೊಡ್ಬೇಕು? ಅವ್ರ ಕಡೆ ಏನು ಕೊಡ್ಬೇಕು ನಾನು?
ಅವ್ರ ಕೈ ಕೊಡು ಸ್ವಲ್ಪ. ನಿನ್ ತಲೆ ಕೆಟ್ಟೈತಿ ಕಾಣಿಸ್ತೈತಿ ನಿನ್ಗೆ, ಯಾಕೋ ಗಾ ರಾಂಗ್ ರಾಂಗ್ ಮಾತಾಡತ್ತಿ.
ನೋಡು, ನನ್ನ ಮನೆಯವ್ರಿಗೆ ಏನಾದ್ರು ವಿಷಯ ಗೊತ್ತಾತಂದ್ರ ನನ್ ಮತ್ ಕೆಲ್ಸನ ಕೆಡ್ತತಿ. ಈ ರೀತಿ ಕಾಲ್ ಮಾಡಿದಂತ ಯಾರಂತ ಕೇಳಿದ್ರೆ ನನ್ ಮತ್ತೆ ಏನಿಲ್ಲ ನನ್ನ ಮತ್ತೆ.
ಏ ನಿಂಗೆ ತಲೆ ಪೂರಾ ಕೆಟ್ಟೈತಿ, ನಿನ್ ತಲೆ ಕೆಟ್ಟೈತಿ. ನೀ ಹೋಗಿ ಫಸ್ಟ್ ಹೋಗಿ ಅಡ್ಮಿಟ್ ಆಗಿ ಹೋಗಿ, ನಿಂದು ಆಸ್ಪತ್ರೆಗೆ ಹೋಗಿ. ನಿನ್ ತಲೆ ಕೆಟ್ಟೈತಿ ನೀನು, ಹುಚ್ಚ ಆಸ್ಪತ್ರೆಗೆ ಹೋಗಿ ನೀ.
ನೀ ಏನೇ ನೀನೇನೇ ಹೇಳ್ತೀಯ ನನಗೆ ತಲೆ ಕೆಟ್ಟಕ್ಕೆ ಅಂತ? ನೀನೇ ಕಿತ್ತೋದ ನೀನ್ ಮೊದಲು ಅಡ್ಮಿಟ್ ಆಗೋ ಫಸ್ಟ್. ತಲೆ ಸರಿ ಇದ್ದಂಗಿಲ್ಲ ಮೋಸ್ಟ್ಲಿ, ತಲೆ ಹಾಫ್ ಮಾಡ್ಕೊಂಡ್ ಬಂದು ನನ್ ಕಾಲ್ ಮಾಡಿ ತಲೆ
ಏ ಹೋಗು, ಏ ಹೋಗ್ ನೀ ಫಸ್ಟ್ ಅಡ್ಮಿಟ್ ಆಗಿ ಹೋಗು. ನೀ ಏನು ಮಾತಾಡೋದು ಬೇಡ ಬಿಡೋದು ಬೇಡ, ಹೋಗ್ ನೀ ಫಸ್ಟ್ ಅಡ್ಮಿಟ್ ಆಗಿ. ನಿಂದು ಯಾಕೋ ತಲೆ ಕೆಟ್ಟೈತೇನ, ತಲೆ ಕೆಟ್ಟವ್ರಂಗೆ ಮಾತಾಡತ್ತಾಳ ಇಲ್ಲಿ.
ಏ ನೀನ್ ಹೋಗಿ ಫಸ್ಟ್, ನೀನ್ ಹೋಗು ಫಸ್ಟ್. ನನ್ನ ಹತ್ರ ಬಂದಲ್ಲಿ ತಲೆ ಕೆಟ್ಟಾಕಿ ಮೋಸ ಮಾಡಿ ಅಂತ ಬಂದ, ನಿನ್ ತಲೆ ಸರಿ ಇಲ್ಲ ಫಸ್ಟ್, ತೋರ್ಸೋ ಫಸ್ಟ್.
ನನ್ನ ತಲೆ ಸರಿ ಇದ್ದಾನೆ ಇಷ್ಟೊಂದು ಸೂಕ್ಷ್ಮದಾಗ ಮಾತಾಡೀನಿ. ನೀ ಏನು ಎಲ್ಲನೂ ಬ್ಯಾಗ್ ಬ್ಯಾಡ್ತಿರೋದೆಲ್ಲ
ಇಲ್ಲ ನಿನ್ ತಲೆ ಹಾಪ್ ಆಗೈತಿ, ನೀ ಹಾಪ್ ಆಗಿ ನೀನ್ ಹಾಪ್ ಆಗಿ ತಲಿ ನಿನ್ನ ಹಾಪ್ ಮಾಡ್ಕೊಳ್ಳೋದಲ್ಲದ ನನ್ನ ಹಾಪ್ ಮಾಡಕ್ ಬಂದಿ ನೀನ್ ಇಲ್ಲಿ.
ಬಾಯಿನ ಬಚ್ಚಲು ಮೊರ ಇಟ್ಕೊಂಡು ಏನೇನು ಬಚ್ಚಲು ಮೊರಾಗ ಬಾಯಿ ಇಟ್ಟೆ? ಯಾರು ಆಫ್? ನಿನ್ನ ಆಲ್ರೆಡಿ ಆಫ್ ಆಗಿ ಬಿಡು, ಗೊತ್ತೈತ್ ನನಗೆ.
ನೀನ ಹಾಪು, ನೀನ್ ಹಾಪು, ನಿಮ್ಮ ಅಣ್ಣ ಹೇಳು, ನಿಮ್ಮ ಅಣ್ಣ ಹಾಪು.
ನೀ ನೀ ಆಲ್ರೆಡಿ ಆಫ್ ಆಗಿ ಹುಚ್ಚಾಗಿ ತಲೆ ಕೆಟ್ಟೈತಿ ನಿನಗೆಲ್ಲ,
ಏನೇನ?
ಪೂರಾ ತಲೆ ಕೆಟ್ಟೈತಿ ನಿನಗ.
ಹಾ, ತಲೆ ಕೆಟ್ಟ ನನಗೆಲ್ಲ ನಿನಗೆ.
ನೀನ್ ಕಾಲ್ ಮಾಡಿ ನನ್ನ ತಲೆ ತಿನ್ನತ್ತೆ ನೋಡಿ ಈಗ. ನೀನೇ ತಲೆ ಕೆಟ್ಟೈತಿ.
ನೀ ಹೋಗಿ ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗೋ. ನೀ ಭಾಳ ಶಾಣೆ ಇದ್ದೀನಿ, ನೀ ಏನು ಭಾಳ ಚಲೋ ನೀ.
ನೀನ್ ಬಾಳ್ ಶಾಣೆ ಅದಿ ಹೋಗವ್ವ, ನೀ ಬಾಳ್ ಶಾಣೆ ಇದಿ ನೋಡಿ. ಫೋನ್ ಫೋನ್ ಮಾಡಿ ಕಿಚ್ಕಂತ ಮತ್ತೆ ಫೋನ್ ಮಾಡತ್ತದಾಳಿ ಕಿಚ್ಕಂತ. ನೈಸ್ ಮಾಡ್ತಾಳ, ನೈಸ್. ಏನ್ ನೈಸ್ ಮಾಡ್ಕೊಂತೀನಿ ನೀ ನನಗೆ? ಹೋಗ್ ಹೋಗು, ಮಾಡಕ್ ಕೆಲ್ಸ ಇದ್ರೆ ಹೋಗ ಹೋಗು.
ಇಲ್ಲ, ನೀ ನಿನ್ ತಲೆ ಸರಿ ಇದ್ರೆ ನೀ ಚಂದ ಮಾತಾಡ್ತಿದ್ದಿ. ಹಿಂಗೆ ಇಷ್ಟೆಲ್ಲ ಮಾತಾಡ್ತೀನಿ, ಏನು ಭಾಳ ಚಲೋ ಅದ ಹಂಗಳ ಹಿಂಗಳ ಅಂತ ಹೇಳೋದು ನಮ್ಮ ಅಣ್ಣ.
ನನಗೆ ನೋಡು ತಲೆ ಸರಿ ಐತಿ, ನನಗೆ ಮೋಸ ಅನ್ನೋ ಪದ ಹಾಕ್ ಬರಲ್ಲ ಹೇಳ್ತೀನಿ ನೋಡು ನಾನು.
ನಮ್ಮ ಅಣ್ಣ ನಮ್ಮ ಅಣ್ಣ ಹೇಳಿದ್ದೆಲ್ಲ ರಾಂಗ್ ಐತಿ.
ನನ್ ಮತ್ ಬಾಯನ ಹಲ್ಲಲ್ಲ, ನನಗೂ ಉದುರ ಕೊಡ ಹಲ್ ಕಡ್ದ ಮಾತಾಡಕ್ ನಾನು.
ನೀವು ಒಳ್
ಯಾಕಂದ್ರೆ ನಾನು ಕಿಚ್ಚಾಗ ಹಾಕಿ ಮೋಸ ಅನ್ನೋ ಪದಕ್ಕೆ ನಾನು ನನ್ನ ಹತ್ರ ಪದನ ಇಲ್ಲ, ನಾನು ಮೋಸನ ಮಾಡಕ್ ಹೋಗಲ್ಲ ತಿಳ್ಕೊ.
ನೀ ಒಳ್ಳೆ ಕಲ್ಲಿ ಇಲ್ಲ, ನೀ ಭಾಳ ಒಳ್ಳೆಕೆ ಅಂತ ಹೇಳಿದ್ ನಮ್ಮ ಅಣ್ಣ. ನೀ ಒಳ್ಳೆಕೆ ಅಲ್ಲಿ ಪಕ್ಕ ರಾಂಗ್, ಚಲೋ ಇಲ್ಲಿ ಹೆಂಗ್ಸ್ ನೀನು.
ಈ ನೀನ್ ಅವನ್ ಯಾವನೇ ಅಣ್ಣ, ನಿಮ್ಮ ಅಣ್ಣ ಚಡ್ಡಿ ಮತ್ತೆ ನಾನು ಮತ್ತೆ ಚಡ್ಡಿ ಹೊಲಸ್ತ ನಾನು.
ಏ ನೀ ಎಂತ ಹೆಂಗ್ಸಿದ್ದೀನಿ, ಹೆಂಗ್ಸ್ ನೀ ಹೆಂಗ್ಸಿದ್ದಿ ಏನಿದ್ದೀನಿ, ಎಕಡೆ ಎಕಡೆ ಮಾತಾಡ್ತಲ್ಲ, ಎಂತ ಹೆಂಗ್ಸಿದ್ದೀನಿ?
ಹೌದ್ ಮತ್ತೆ
ಏನ್ ತಲೆ ಬುದ್ಧಿ ಇದ್ದಂಗಿಲ್ಲ ನಿನಗ.
ಮತ್ತೆ ನನ್ ಬಾಯಿ ಒಂದಂತ ಬರಲ್ಲ ನನಗೆ. ಸುಮ್ಮನೆ ಫೋನ್ ಫೋನ್ ಕಟ್ ಮಾಡು ಫಸ್ಟ್ ಹೇಳಿರ್ದೆ ನೋಡು.
ಏಯ್ ಮಾತಾಡ ಹುಚ್ಚಿ, ಎಲ್ಲಿ ತಂದಿಟ್ಟು ಏನ್ ನಾಟಕ ಹಚ್ಚೇನ?
ನಾನ್ ನಾನ್ ಮತ್ತೆ ಇನ್ನೊಂದ್ಸರಿ ನೀನ್ ಕಾಲ್ ಮಾಡಿ ಅಂದ್ರೆ ನಾನ್ ಮತ್ತೆ ನನ್ ಕೆಲಸನ ಕೆಡ್ತತಿ. ನಾನು ಇನ್ನೊಂದ್ಸರಿ ಕಾಲ್ ಮಾಡ್ಕೋಬೇಡ, ನಾನು ಫೋನ್ ಇಡ್ತೀನಿ ನೋಡು.
ಏ ಮಾತಾಡಲಿಲ್ಲ ಅಯ್ಯೋ ಭಗವಂತ. ಲಾಸ್ಟ್ ಹೇಳ್ಬಿಡ್ತೀನಿ ನಾನು ಯಾರು ಅಂತ. ಏರಿ ನಾನು ಇಲ್ಲೇ ಹೋಗ್ತೈತಿ ಕೈ, ಇಲ್ಲಿ ಬರಲ್ಲ ಅದು, ಇಲ್ಲೇ ಹೋಗ್ತೈತಿ ಏನಾದರೂ ಮಾತಾಡ್ಬೇಕಂದ್ರೆ. ಏ ಇದು ಒಂದು ಯಾರ್ದು ಫೋನ್ ಇದು? ಹಲೋ
ಏನ ನಿನಗೆ ಎಷ್ಟು ಸರಿ ಹೇಳ್ಬೇಕು ಕಾಲ್ ಮಾಡ್ಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ಲ ನಿನ್ಗೆ?
hello hello hello
ಏನ್ ಹಲ್ಕಿಸಿತೆ ಎಷ್ಟೊತ್ತನ ಮತ್ತೆ ಬಯಸ್ ಅಲ್ಲ ನಿನಗೆ, ಮತ್ತೆ ಹಲ್ಕಿ ಸಿಕ್ಕತ್ತೆ ನೀನ್ ಯಾರು ನೀನು?
hello Shilpa, hello
ಏನ್ ನಗಬಡ ನನಗೆ, ಸಿಟ್ಟು ತರಿಸ್ಬೇಡ, ಯಾರೇ ನೀನು?
hello Shilpa, ನಾನು ನಾನು ನಾನು
ಏನಂದ್ರ
ನಾನು ನಿನ್ನ ಫ್ರೆಂಡು.
ಯಾರ ಯಾರ ಯಾರಮ್ಮ ತಾಯಿ ನೀನು?
ನಾನು ನಿಮ್ಮ ಫ್ರೆಂಡು, ಯೂಟ್ಯೂಬ್ ಫ್ರೆಂಡು. ಯಾರು ಹೇಳು?
ಯಾರು?
ಧ್ವನಿ ಕೂನ ಇಡಿ, ಮತ್ತೆ ಇದ್ರಾಗನು ಮತ್ತೆ ರಾಂಗ್ ಆಗಿಬೇಡ.
ಏ ನಿಜ ಹೇಳು, ಯಾರು ನೀನು?
ನಾನು ಯೂಟ್ಯೂಬ್ ಫ್ರೆಂಡ್ ಅಮ್ಮ, ನೆನ್ಪು ಮಾಡ್ಕೋ. ಮ್ಯಾಲ ತೂತ್ ಹಾಕಕತ್ತಾರ ನಮ್ಮ ಬಿಲ್ಡಿಂಗ್ದಾಗ, ಹೊರಗೆ ಹೋಗ್ಬೇಕು.
ಏನೇನ?
ನಮ್ಮ ಬಿಲ್ಡಿಂಗ್ದಾಗ ಮ್ಯಾಲ ತೂತ್ ಹಾಕಕತ್ತಾರ, ನಾವು ಹೊರಗೆ ಹೋಗ್ಬೇಕು, ಜಲ್ದಿ ಹೇಳ. ನಾನು ಯಾರು ಹೇಳು ನೋಡುನು.
ಅಯ್ಯೋ ಶಿವ, ನಿನ್ ಬಿಲ್ಡಿಂಗ್ ತೂತ್ ಮಾಡಕಂದ್ರೆ ನೀನ್ ಯಾರಮ್ಮ ತಾಯಿ? ಇಷ್ಟೊತ್ತನ ರಾಂಗ್ ಮಾತಾಡಿ ಈಗ ನಾನ್ ಯಾರು ಅಂತ ಕೇಳಕತ್ತಿಲ್ಲ ನೀನೇ ನನ್ಗೆ.
ನಾನು ನಿನ್ನ ಯೂಟ್ಯೂಬ್ ಫ್ರೆಂಡ್ ಅಮ್ಮ.
ಯೂಟ್ಯೂಬ್ ಫ್ರೆಂಡ್ ಅಂದ್ರೆ ತುಂಬಾ ಜನ ಇರ್ತಾರೆ, ಯಾವ್ದು ಹೆಸರು ಹೇಳಿ, ಹೆಸರಿಲ್ವಾ ನಿಂಗೆ?
ಡೈಲಿ ನಾನು ಮೆಸೇಜ್ ಮಾಡ್ತೀನಿ, ಕಾಲ್ ಮಾಡ್ತೀನಿ.
ಡೈಲಿನಾ?
ಹ್ಞೂ ನಾನು ನಾನು ನಾನು
ಏ ಕಳ್ಳಿ, ಏ ಕಳ್ಳಿ, ಏ ಏ ಮಕ ಮುಚ್ಚ ಅಲ್ಲೇ ಹೇಳಕ್ಕಾಗಲ್ಲ ನಿನಗೆ, ನೀನೇ ಅಂತ.
ನೀನು ಯಾವ ಕೈಯಲ್ಲಿ ಇವಾಗ ಮುಚ್ಚು ಮಕ್ಕ.
ಏ ಇದು ಯಾರ್ದಿದು?
ಏನಾಯ್ತು?
ಯಾರ್ದಿದು? ಆ
ಎಲ್ಲ ಸೇಕ್ ಸೇಕ್ ಆಯ್ತಾ? ನೀನೇನ್ ಸೇಕ್ ಆದಿ ಬಿಟ್ಟ ಗೊತ್ತಿಲ್ಲ, ನನಗೆ ಮಾತ್ರ ಸೇಕ್ ಮಾಡ್ದಿ.
ಅಲ್ಲ, ಈ ಅಲ್ಲ ಮಾತಾಯಿ, ಯಾರ್ ನಂಬರ್ ಇದು?
ಇದು ಯಾರ್ದೋ ಒಬ್ಬರ ನಂಬರ್ ಬಿಡು.
ಹೌದಾ?
ಹ್ಮ್
ಯವ್ವ ತಾಯಿ,
ಇಷ್ಟೊತ್ತು ಚೆನ್ನಾಗಿ ಅಲ್ಲ.
ಏ ನೀನ್ ಹೆಂಗಲ್ಲ ಅಷ್ಟೆಲ್ಲ ಮಾತಾಡಿದ್ರು ನೀ ಸುಮ್ನೆ ಅನ್ಸ್ಕೊಂಡಿದ್ಯಲ್ಲ ನೀನ್ ಮತ್ತೆ.
ಹ್ಞೂ ನೋಡಿದೆ ರೋಷ ಎಲ್ಲೆಲ್ಲಿ ಉಕ್ಕಿ ಉಕ್ಕಿ ಬರುತ್ತೆ ಅಂತ.
ನೋಡ್ದಲ್ಲ ನನ್ ಪವರ್ ಹೆಂಗೈತೆ ಅಂತ.
ಆ ಯಪ್ಪ,
ಯಪ್ಪ ಏನಕ್ ಹಿಂಗ?
ಅಕಸ್ಮಾತ್ ನೋಡಿದೆ, ಸ್ವಲ್ಪ Frank video ಮಾಡೋಣ ಅಂತ ಮಾಡಿದೆ.
ಹಲೋ,
ಎಲ್ಲಿ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ, ಸೌಂಡ್ ಬರ್ತಾ ಇಲ್ಲ.
ಅಲ್ಲ ನಾ ಮತ್ತೆ ಸಿಕ್ಕಾಪಟ್ಟೆ ಬೈದಿದ್ದೀನಿ ಯೂಟ್ಯೂಬ್ ಅಲ್ಲಿ ಹಾಕೋಬೇಕು ಹಾಕೋಬಾರ್ದು ನೀನ್ ಮತ್ತೆ.
ಅವ್ವ, ನಾನು Frank video ಮಾಡಿದ್ಮೇಲೆ ಹಾಕ್ಲೇಬೇಕು.
ಏ ಬೇಡ ಮತ್ತ ಮತ್ತೆ ಎಲ್ಲ ಪಬ್ಲಿಕ್ ಎಲ್ಲ ನೋಡಿ ಮತ್ತೆ ನಗಂಗ ಆಗ್ಬಾರ್ದು.
ಹೇಳು ಹೇಳು, ನಿಮ್ಮ ನಿಮ್ಮ ಸಬ್ಸ್ಕ್ರೈಬರ್ಗೆ ನಮ್ಮ ಸಬ್ಸ್ಕ್ರೈಬರ್ಗೆ ಏನು ಹೇಳ್ತೀಯ ಹೇಳು.
ಹೌದಾ? ಹಾಯ್ ಫ್ರೆಂಡ್ಸ್, ಇರು ನೆಟ್ವರ್ಕ್ ಇರೋ ಕಡೆ ಹೋಗ್ತೀನಿ.
ಹೌದು, ಗೊಯ್ ಗೊಯ್ ಅಂತ ಇದೆ.
ಹಾ ನೋಡಿ ತುಳಜಮ್ಮ ನನಗೆ ಕಾಲ್ ಮಾಡಿ ಹೆಂಗೆಂಗೋ ಮಾತಾಡಿ ಅಪ್ಪ ಯಾವ ರೀತಿ ಎದುರಿಸ್ಬಿಟ್ಟಾಳ ನೋಡಿ ಫ್ರೆಂಡ್ಸ್ ಇವರೆಲ್ಲ. ನಿಜವಾಗ್ಲೂ ನನಗೆ ಎಷ್ಟು ಭಯ ಆಗಿತ್ತಂದ್ರೆ ಯಪ್ಪ ಏನಕ್ಕೆ ನಾನು ಯಾಕಾದ್ರೂ ಈ ತರ ಮಾಡ್, ನಾನು ಏನು ಮಾಡ್ದೇನೆ ಈ ರೀತಿ ಯಾಕೆ ಮಾಡ್ತಾರಪ್ಪ ಅನ್ಸ್ಬಿಡುತ್ತೆ ನನಗೆ ನಿಜವಾಗ್ಲೂನು. ಆ ಸ್ನೇಹಿತರೆ, ಈ ಒಂದು ಏನೋ ಯೂಟ್ಯೂಬ್ ಅಲ್ಲಿ ಆಗ್ತಾಳಂತೆ, ಗೊತ್ತಿಲ್ಲ ಆಗ್ತಾಳ ಬಿಡ್ತಾಳ ಗೊತ್ತಿಲ್ಲ ನನ್ಗೆ, ಆಗ್ತಾಳಂತೆ.
ಹಾಕ್ತೀನಿ.
ಆ ಕೊನೆದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ನಮ್ಮ ಇಬ್ರು ಫ್ರೆಂಡ್ಶಿಪ್ ಅನ್ನೋದು ತುಂಬಾ ಹ್ಮ್ ಚೆನ್ನಾಗಿದೆ. ಯಾವಾಗ್ಲೂ ಹಿಂಗೆ ಇರೋಣ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ಮುಖ್ಯ ನಮ್ಮ ಒಂದು ಚಾನಲ್ಗೆ. ಎಲ್ಲಾರು ಈ ಒಂದು ವಿಡಿಯೋ ಯಾರೆಲ್ಲ ನೋಡಿದೀರಾ ಸಪೋರ್ಟ್ ಮಾಡಿ ಅಂತ ಕೇಳಕ್ ಇಷ್ಟಪಡ್ತೀನಿ ಬೈ ನಾನು.
Thank you. ಇಷ್ಟೊತ್ತು ಸುಪ್ರಭಾತ ಹಾಡ್ದೆಲ್ಲ ಚೆನ್ನಾಗಿತ್ತು.
ನನಗೆ ಗಂಟ್ಲ ಒಣಗಿ ಹೋಗಿ ನಿಜವಾಗ್ಲೂ ನೀರ್ ಕುಡಿಲ್ಲ ಅನ್ಸ್ಬಿಡುತ್ತೆ, ಅಷ್ಟು ಬರೇ ನಿಜ ಕೋಪ ಬಂದಿತ್ತು ಗೊತ್ತಾ?
ಕುಡೀರಿ ಕುಡೀರಿ, ಇವಾಗ ನೀರು ಕುಡೀರಿ. ಜ್ಯೂಸ್ ಕೊಡ್ರ ಯಾರಾದ್ರೂ ಅಕ್ಕಪಕ್ಕ ಇದ್ರೆ.
ಇಲ್ಲ ಪಕ್ಕದಲ್ಲಿ ನೀರಿಲ್ಲ ನನಗೆ.
ಅಯ್ಯಪ್ಪ,
ಇವ ಇವಾಗ ಸಮಾಧಾನ ಆಯ್ತು ನೋಡಿ ನಿಜವಾಗ್ಲೂ. ಇದು ಎಲ್ಲಿಂದ ಬಂತಪ್ಪ ತಾಯಿ ಅನ್ನಂಗ ಆಗ್ಬಿಡುತ್ತೆ ನನಗೆ.
ಹೌದಾ?
ಹಬ್ಬ
ಓಕೆ, ಸ್ವಲ್ಪ ಮಾಡ್ತೀನಿ ಮತ್ತೆ.
ಆಯ್ತಪ್ಪ, ಕೆಲ್ಸ ಮಾಡಂಗಾದ್ರೆ ಬಾಯ್.
ಬಾಯ್. ನೋಡಿದ್ರ ಫ್ರೆಂಡ್ಸ್, ಒಂದು Frank ಮಾಡೋದಕ್ಕೂ ಒಂದು ಅರ್ಥ ಇದೆ, ಅದ್ರದ್ದು ಸ್ವಲ್ಪ ಹೇಳಬೇಕು. ಫ್ರ್ಯಾಂಕು ಕೆಲವೊಬ್ಬೊಬ್ಬರು ಮಾಡ್ತಾರೆ, ಹೇಳೋದೇ ಇಲ್ಲ, ಆಮೇಲೆ ಅವ್ರ ಮನೇಲೆಲ್ಲ ತೊಂದರೆ ಆಗುತ್ತೆ. ಈ ಥರದ್ದು ಏನಾದರೂ ಇದ್ದರೆ ಒಂದು ಫ್ರ್ಯಾಂಕು ಮತ್ತು ಒಂದು ಇದ್ರ ಬಗ್ಗೆ ತಿಳ್ಕೊಳ್ಳೋದು ಇದೆ. ಪಿತ್ತ ಆಗಿ ಮೇಲ್ಮೇಲೆ ಬರ್ತಾ ಇದೆ. ಏನಪ್ಪ ಅಂತಂದ್ರೆ, ಯಾರಾದರೂ ಅಕಸ್ಮಾತ್ ಈ ಥರ ಏನಾದರೂ ಆಗಿತ್ತಂದ್ರೂ ಕೂಡ ಅವ್ರವ್ರ ಜೀವನದಲ್ಲಿ ಅವ್ರವ್ರು ಇದ್ದಾಗ ದಯವಿಟ್ಟು ಯಾರೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅದು ಜೀವನ ನಮ್ಗೇನು ದಕ್ಕಬೇಕು, ನಮಗೇನು ಸಿಗಬೇಕು ಅದು ನಮ್ಗೆ ಸಿಕ್ಕಿರ್ತದ, ಮತ್ತು ಅವ್ರಿಗೇನು ಸಿಗಬೇಕು ಅದು ಸಿಕ್ಕಿರ್ತದ. ಎಲ್ಲ ಮುಗಿದ ಮೇಲೆ ಈ ಥರ ಮಾ ಕಾಲ್ ಮಾಡಿ ಮಾತಾಡೋರು ಕೆಲವೊಂದು ಜನಗಳನ್ನ ನಾನು ನೋಡಿದ್ದೀನಿ. ಕೆಲವೊಂದು ಸಂಸಾರಗಳು ಕೂಡ ಹಾಳಾಗ್ಯಾವ ನನ್ನ ಕಣ್ಣೆದುರುಗಡೆ ನೋಡೀನಿ. ಅದು ಒಂದು ಉದಾಹರಣೆ ಇಟ್ಕೊಂಡು ನಾನು ಇದೊಂದು Frank ವಿಡಿಯೋನ ಮಾಡಿದೆ. ಅವ್ರಿಗೆ ಕೂಡ Frank ಆಯಿತು, ಆದರೂ ನಿಮಗೆ ನೋಡೋರಿಗೆ ಕೂಡ ಇದರಲ್ಲಿ ಒಂದು ಅರ್ಥ ಇದೆ. ಒಬ್ಬರ ಜೀವನನ ಹಾಳು ಮಾಡೋದಾಗ್ಲಿ, ಒಬ್ಬರ ಬಗ್ಗೆ ಈ ಥರ ಫೋನ್ ಮಾಡಿ ಮಾಡಬಾರ್ದು. ಯಾಕೆ ಯಾಕಂದ್ರೆ ನಮ್ಮ ಊರಾಗ ಒಬ್ರದ್ದು ಆಗೈತಿ. ಪಾಪ ಆಕಿ ಮದುವೆ ಮಾಡ್ಕೊಂಡು ಹೊಂಟಿದ್ಲ, ಹೋಗಿದ್ಲ. ಆಕಿನ ಬಗ್ಗೆ ನಾನು ಒಂದು ದಿವಸ ವಿಡಿಯೋ ಮಾಡ್ತೀನಿ. ಇದ್ರಾಗ ಅದು ತುಂಬ ಲೆಂತ್ ಆಗ್ಬಿಡ್ತೈತಿ. ಅದು ಏನಾಯ್ತು, ಎದ್ರ ಸಲಿಂದಾಯ್ತು, ಅದು ಎಲ್ಲಿಗೆ ಬಂದು ಮುಟ್ತು ಅನ್ನೋದು ಕೂಡ ನಾನು ಪೂರ್ತಿಯಾಗಿ ಇದು ನಾಳೆನಾಗಲಕ್ಕ ನಾಡ್ದರಾಗಲಕ್ಕ ಈ ವಿಡಿಯೋ ಖಂಡಿತ ಮಾಡಾಕ್ತೀನಿ. ತುಂಬ ಜನ ಲೈಕ್ ಮಾಡ್ತಾ ಇಲ್ಲ, ಕಮೆಂಟ್ ಆಗ್ತಾ ಇಲ್ಲ. ಪ್ಲೀಸ್ ದಯವಿಟ್ಟು ಒಂದು ಸಪೋರ್ಟ್ ಮಾಡಿ. ನಾನು ಇನ್ನು ಮುಂದಕ್ಕೆ ಸ್ವಲ್ಪ Frank ವಿಡಿಯೋಗಳನ್ನ ಮಾಡಬೇಕು, ಆಮೇಲೆ ಇನ್ನೊಂದು ಬೇರೆಗಳ ವಿಡಿಯೋಗಳನ್ನ ಮಾಡ್ಕೋಬೇಕು, ಒಂದು ಗಂಡ ಹೆಂಡತಿ ಜೀವನ ಮನೇಲಿ ಹೆಂಗಿರಬೇಕು ಆ ಥರದ್ದು ಸ್ವಲ್ಪ ವಿಡಿಯೋಗಳನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇದ್ರೆ ಮಾಡೋಕ್ಕೆ ಸಾಧ್ಯ. ಅಂದರೆ ಸ್ವಲ್ಪ ಚಾನಲ್ ತುಂಬ ಡೌನ್ ಆಗಕತ್ತೈತಿ, ಅದು ಯಾಕಂತ ಗೊತ್ತಿಲ್ಲ. ನೀವು ಇನ್ನು ನೋಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮುಂದಕ್ಕೆ ತಳ್ತಾ ಇದ್ರೆ ನನ್ನ ಚಾನಲ್ ಮುಂದೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಿ ಸಹಕರಿಸಿ ಅಂತ ಕೇಳ್ತೀನಿ ಎಲ್ಲರಿಗೂ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ನಾನು ಒಂದು ವಿಷಯ ಹೇಳಿದೆ, ಆ ಹುಡುಗಿ ಜೀವನ ಎಲ್ಲಿಗೆ ಬಂದು ಮುಟ್ತು ಅಂತ ಅವಧಾರಣ ಇಟ್ಕೊಂಡು ನಾನು ಈ ವಿಡಿಯೋ ಮಾಡಿದ್ದು, Frank ಮಾಡಿದ್ದು. ಅದು ನಿಜವಾದ ನಡೆದ ಒಂದು ಘಟನೆ ಇದೆ. ನಾನು ಯಾವುದೇ ಒಂದು Frank video ಮಾಡೋಕೆ ಹೋದ್ರೂ ಅದರಿಂದ ಒಂದು ಘಟನೆ ಇದ್ದಾಗೆ ನಾನು ಐಡಿಯಾ ಬಂದ್ಕೊಂಡು ಮಾಡಿರ್ತೀನಿ. ಇವಾಗ ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಕೇಳಬೇಕು, ಆ ಹೆಣ್ಮಗು ಜೀವನ ಏನಾಯಿತು, ಎಲ್ಲಿಗೆ ಬಂದು ಮುಟ್ತು, ಒಂದು ಮಗು ಇದ್ದಿರೋ ಜೀವನ ಅದು ಎಲ್ಲಿಗೆ ಬಂತು ಅಂತ ನಿಮ್ಗೆ ತಿಳ್ಕೊಬೇಕನ್ನೋ ಕುತೂಹಲ ಇದ್ದರೆ, ಆಸೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಕಮೆಂಟ್ ಮಾಡ್ತೀರಾ ಅಂತ ನೋಡ್ತೀನಿ. ನೀವು ಮಾಡು ಅಂದರೆ ಖಂಡಿತ ನಾನು ಆ ವಿಡಿಯೋನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.